ಏ ಹುಷಾರ ಬರೋ, ಹುಷಾರು ಹುಷಾರು. ಆ, ಯಾರು ಇಲ್ಲ ಅನ್ಸುತ್ತೆ ಕಣ್ರೋ. ನೋಡೋ ಎಷ್ಟ್ಕೊಂಡು ಗಣಪತಿ ಇದೆ. ಒಂದು ಗಣಪತಿ ಸೆಲೆಕ್ಟ್ ಮಾಡಿ ಅಭ್ಯಾಸ ಮಾಡ್ಬಿಡೋಣ, ಓಕೆನಾ? ನಿಧಾನ ಬರೋ, ಯಾವನೋ ಬೈಕ್ನ ಆಕ್ಸಿಲೇಟರ್ ಜೋರ್ ಮಾಡೋದು, ನಿಧಾನ ಲೈ, ನಿಧಾನ ನಿಲ್ಸ್ರು ನಿಲ್ಸ್ರು, ನಿಧಾನಕ್ಕೆ ಬರ್ರೋ. ನೋಡು ನೋಡು, ಈ ಗಣಪತಿ ಸೂಪರ್ ಆಗಿದೆ. ಸೊ ಇದನ್ನೇ ಅಭ್ಯಾಸ ಮಾಡೋಣ. ಸೈಲೆಂಟಾಗಿ, ಯಾರು ಕೆಲ್ಸಕಾರಿಲ್ಲ ಅನ್ಕೊಂತೀನಿ, ಸೈಲೆಂಟಾಗಿ ಇತ್ಕೊಂಬಿಡಿ. ಏ ನೀನು ಹೋಗಿ ಬೈಕ್ ತೊಗೊಂಬಂದ್ಬಿಡ, ಬೈಕ್ ಇಲ್ಲ ಹಾಕೊಳ್ಳೋ. ಗಣಪತಿ ಕೂರಿಸ್ತೀನಿ, ಸೈಲೆಂಟಾಗಿ ಪಾಸ್ ಆಗ್ಬಿಡ್ಬೇಕು. ಓಕೆ, ಸೌಂಡ್ ಮಾಡ್ಬಿಡಿ, ಸೌಂಡ್ ಮಾಡಿ. ಓಕೆ ಓಕೆ ಓಕೆ, ಕೈ ಹಾಕಿ ಕೈ ಹಾಕಿ, ಎತ್ಕೊಳ್ರ ಎತ್ಕೊಳ್ರ ಎತ್ಕೊಳ್ರ. ಬೋಲೋ ಶ್ರೀ ವಿದ್ಯಾ ಗಣಪತಿ ಕೀ. ಥು, ನಮ್ಮನ್ ಯಾವನವನು ಸೆಡೆ ನನ್ನ ಮಗ, ಅಪ್ಪ ಎಲ್ಲ ಹಾಳು ಮಾಡ್ಬಿಟ್ಟಕ್ನ. ಬಂದ್ರು ಕಣ ಅವ್ರ ಕಡೆಯವರು. ಓ ಯಾರೋ ಅದು, ಅವನವನು ಅವನವನು.